ಕಾಲದಲ್ಲಿ ಜನ ಹೆಂಗವ್ರೆ ಅಂದ್ರೆ ಮದ್ವೆಗ್ ಬೇಕು, ನಾಮಕರಣಕ್ಕೆ ಬೇಕು ಅಂತ ಹೇಳಿ ಬಸ್ ಎಷ್ಟೆಷ್ಟು ಬೇಕೋ ಅಷ್ಟು ದುಡ್ಡು ತಗೊಂಡೋಗ್ಬಿಡ್ತಾರೆ. ಕೇಳಕ್ ಹೋದ್ರೆ ಮೇಲೆ ಬೀಳ್ತಾರೆ. ಹಿಂಗೆ ಆದ್ರೆ ವರ್ತಕರು ಉಳಿಯೋದಾದ್ರೆ ಹೆಂಗೆ? ನವಕೋಟಿ ನಾರಾಯಣ ಹೋಗಿ ಆರು ಕೋಟಿ ನಾರಾಯಣ ಅಂತ ಆಗ್ಬೇಕಾಯ್ತದೆ. ಒಬ್ಬ ಶೆಟ್ರು ಅಂತ ಮಡಿಕೊಂಡಿದ್ದೀನಿ, ಲೆಕ್ಕಯ್ಯ ಅಂತ. ಅವನು ರಾಮನ್ ಲೆಕ್ಕ ಕೇಳಿದ್ರೆ ಭೀಮನ್ ಗೆಲ್ತಾನೆ, ಭೀಮನ್ ಲೆಕ್ಕ ಕೇಳಿದ್ರೆ ರಾಮನ್ ಗೆಲ್ತಾನೆ. ಲೆಕ್ಕಯ್ಯ ಲೆಕ್ಕಯ್ಯ ಏನ್ ಮಾಡ್ತಾ ಇದೀಯೋ?
ಏ ಲೆಕ್ಕ ಬರೀತಾ ಇದ್ದೀನಿ, ಏನ್ ಮಾಡೋಣ?
ಓ, ಲೆಕ್ಕ ಬರೀತಾ ಇದ್ದೋ?
ಹಾ,
ಓ, ಹಂಗಾದ್ರೆ ಎಲ್ಲಿ ತಗೊಂಬ ಇಲ್ಲ? ರಾಮಂದ್ ಎಷ್ಟಾಯ್ತು ನೋಡು.
ಏನಯ್ಯ ನಿಂದು ಗೋಳು?
ಇಲ್ಲಿ ರಾಮ ಏನ್ ಗೋಡ್ ಅಂತೀಯಲ್ಲೋ, ರಾಮನ್ ಲೆಕ್ಕ ಎಲ್ಲೋ?
ಮತ್ತೆ ಏ ಎಲ್ಲ ಇಲ್ಲೇ ಇಲ್ವಾ? ಎಲ್ಲ ಬರ್ದು ಬರ್ದು ಮಡಗಿಲ್ವಾ?
ರಾಮಂದ್ ಎಷ್ಟಾಯ್ತು?
ರಾಮಂದು ಆರ್ ತಿಂಗಳ ಐತೆ, ಆರು ವಾರ.
ಭೀಮಂದು?
ಭೀಮಂದು ಮೂರು ವಾರ ಆಗಿತ್ತು, ಇವಾಗ ಆರು ವಾರ ಆಗೈತಿ.
ಹೌದಾ? ಎಲ್ಲಿ ದುಡ್ಡು ಯಾವಾಗ ಇಸ್ಕೊಬತ್ತೆ ನೀನು?
ಹಾ,
ಇಬ್ಬರದು ಸೇರ್ದು ಎಷ್ಟಾಯ್ತು?
ಇಬ್ಬರದು ಸೇರ್ಸಿ ಒಂಬತ್ತು ವಾರ ಆಗೈತಿ.
ನಿಂದು ಯಾಕೋ ಹಾಗೆ ಹೇಳ್ತಾ ಇದೀಯಾ?
ಅಲ್ಲ ಬುದ್ಧಿ, ಇಪ್ಪತ್ತು ವರ್ಷದಿಂದ ನಿನ್ನ ಹತ್ರನೇ ಕೆಲಸ ಮಾಡಿದ್ದೀನಿ.
ಹಾ, ಓಹೋ, ಅಂದ್ರೆ ನಿನ್ಗೆ
ಹಾ, ಕೂತ್ಕೊಂಡ್ರು ನಾನೇ ಇರ್ತೀನಿ, ನಿಂತ್ಕೊಂಡ್ರು ನಾನೇ ಇರ್ತೀನಿ, ಎಲ್ಲನ ಕರ್ಕೊಂಡೋದ್ರು ನಾನೇ ಇರ್ತೀನಿ.
ಓಹೋ
ನಂದೆಲ್ಲ ಲೆಕ್ಕ ಯಾಕೆ ಬುದ್ಧಿ?
ಅಂದ್ರೆ ನಿನ್ ಕೆಲ್ಸಾನು ಕೊಟ್ಟು ನಿನ್ ಸಂಬಳನು ಕೊಟ್ಟು ನಿನ್ಗೆ ಹೇಳ್ದಂಗೆ ಹೇಳ್ದಂಗೆ ನಾನು ಹಿಡ್ಕೊಬೇಕು. ನೀನು ಬಲ್ದನ್ ಮಗ ಇದೆಯಾ ಬಿಡು.
ಬುದ್ಧಿ, ನಿಮ್ ಕಷ್ಟ ಸುಖ ಎಲ್ಲ ಯಾರ್ ಬುದ್ಧಿ ನೋಡ್ತಾ ಇರೋದು?
ಹಾ, ನೀನೇ ನೀನೇ ಬಿಡು.
ಮತ್ತೆ ನಿಮ್ ಮನೆಯವ್ರ ಕಷ್ಟ ಸುಖ ಎಲ್ಲನೂ ನಾನೇ ನೋಡ್ತಾ ಇರೋದು.
ಅಂದಂಗೆ ಹಾ ನೋಡ್ತೀಯ ನೋಡ್ತೀಯ ಬಿಡು.
ಹ್ಞೂ,
ಅಂದಾಗೆ ಆ ರಾಮನ್ನು ಭೀಮನ್ನು ನಾನು ಹೇಳ್ದೆ ಅಂತ ಹೋಗ್ ಕರ್ಕಂಬ.
ಹಾ, ಇವಾಗಲ ಬುದ್ಧಿ?
ಹಾ ಕರ್ಕಂಬ.
ಓ, ನೀವ್ ಹೊಡೀರಿ ಬುದ್ಧಿ, ನಾನು ಕರ್ಕೊ ಬರ್ತೀನಿ.
ಅಂದಂಗೆ ಒಂದ್ ವಿಷಯ, ಅವ್ರಿಬ್ರು ಸರಿ ಇಲ್ಲ, ಕಳ್ಳನ್ ಮಕ್ಕಳು ನೀನು ಎದುರಿಸ್ಬಿಡ್ತಾರೆ, ಎದುರ್ಕಬೇಡ, ನೀನು ಗತ್ತಾಗಿ ಮಾತಾಡ್ಬೇಕು ಅವ್ರ ಹತ್ರ.
ಹಾ, ಇಲ್ಲ ಇಲ್ಲ, ಏ ನಾನ್ ನಾಯಿ ಹೊಡ್ದಂಗ್ ಹೊಡೆದ್ಬಿಡ್ತೀನಿ.
ಹುಲಿ ಹುಲಿ ತರ ಇರ್ಬೇಕಣ್ಣ ನೀನು, ನನ್ ಜೊತೆ ಇದ್ದೀಯ ಅಂದ್ರೆ ಹುಲಿ ತರ ಇರ್ಬೇಕು ನೀನು.
ಇನ್ನೇ ಏನ್ ನಾನು, ನೀವು ಸಿಂಹ, ನಾನು ಹುಲಿ ಬುದ್ಧಿ.
ಹಾ ಹಂಗಿರ್ಬೇಕು.
ಹಾ, ನಮ್ಗ್ ಗೊತ್ತಿಲ್ವಾ, ನೀವು ಸಿಂಹನೇ, ಅಲ್ಲಿಲ್ಲ ಅಷ್ಟೇ.
ಹಾ ಹಾ ಎಲ್ಲ ಮರ್ಯಾದೆ ಕಲಿಬೇಡ ಕಣ ನೀನು.
ನೀವು ಹೋಗಿ ಬುದ್ಧಿ, ನಾನು ಕರ್ ಇಲ್ಲ ಹೋಗ್ಬನ್ನಿ.
ಹೋಗಿ ನಾನು ಹೇಳ್ದೆ ಅಂತ ಹೇಳಿ ಕರ್ಕಂಬ.
ನಾನು ಇವಾಗಲೇ ಹೋಗಿ ಕರ್ಕೊಂಬತ್ತೀನಿ, ನೀವು ಹುಷಾರಾಗಿ ಹೋಗಿ.
ಹಾ ಹೋಗ್ ಹೋಗ್ ಹೋಗು.
ರಾಮ, ರಾಮ bheema,
ಓ ಓ ಇಲ್ಲೇ ಇದ್ದೀವಪ್ಪ, ಗುಮಾಸ್ತ್ರ ಇಲ್ಲೇ ಇದ್ದೀವಿ ಇಲ್ಲೇ ಇದ್ದೀವಿ ಇಲ್ಲೇ ಇದ್ದೀವಿ.
ನಿಂತ್ಕೊಳ್ರು, ಮೈ ಮೇಲೆ ಬೀಳಕ್ ಬರ್ಬೇಡಿ ಕಳ್ಳ.
ಹ್ಮ್ ಇನ್ನೇನ್ ಮಾಡ್ತೀಯಪ್ಪ?
ಲೇ
ಹ್ಮ್
ಲೇ ಪಾಪ್ ನನ್ ಮಕ್ಳ, ನಮ್ಮ ಯಜಮಾನ್ರು ನನ್ನ ಬಾಯಿ ಬಂದಂಗ್ ಬೈತವ್ರೆ.
ಹ್ಮ್ ಹಾ
ನಿಮಗ್ ದುಡ್ಡು ಕೊಟ್ಟಿದ್ದಲ್ದಲೆ ಅವ್ರು ಕರೆಕ್ಟ್ ಟೈಮ್ಗೆ ಅದೇನ್ ಬಡ್ಡಿ ಕೊಟ್ಬಿಡ್ಬೇಕಲ್ವೇನ್ರು?
ಹ್ಮ್
ಯಾಕ್ರೋ ಹಿಂಗ್ ಎಣಗಿಸ್ತೀರ ನಮ್ಮನ್ನಲ್ಲಿ? ಇವಾಗ ನಿನ್ ನಿಲ್ವಂಗೆ ಕರ್ಕಂಬ ಅಂತ ಹೇಳ್ತಾವ್ರೆ.
ನಿನ್ಗೂ ಹ್ಮ್ ನಿನ್ಗೂ ಒಂಚೂರು ನೋಡ್ಕಂತೀವಿ ಏನೋ ಹೇಳು.
ಓ ನನ್ನ ಏನ್ ನೋಡ್ಕಂತೀರೋ?
ಹ್ಮ್
ಆರ್ ತಿಂಗಳಿಂದ ನೋಡ್ಕಂತೀನಿ ಅಂತ ಹೇಳ್ತಲೇ ಇದ್ದೀರಾ, ನೋಡ್ಕಂತ ಇಲ್ಲ.
ಏ ಬಂದ್ ಹ್ಮ್
ಹ ಏ ಇವಾಗ ನಾನ್ ನಿಮ್ಮ ಬೈಯಂಗಿಲ್ಲ.
ಹ್ಮ್
ಯಾಕೆ ಅಂತಂದ್ರೆ ನೀವು ಬಡವರು, ನಾನು ಬಡವ. ಅವ್ರ ಮನೆ ಹಾಳಾಗ್ ಹೋಲಿ
ಹೌದೌದೌದು. ಹ್ಮ್
ಹೊಂಟೋಗ್ಬಿಡ್ಲಿ.
ನಮ್ ಶೆಟ್ರದ್ದು.
ಹೊರಟೋಗ್ಬಿಡ್ಲಿ ಅವನು. ಹ್ಮ್
ಹ್ಞೂ ಸರಿ ಬುದ್ಧಿ.
ನೀವೇನ್ ಚಿಂತೆ ಮಾಡಬೇಡಿ.
ನೀನಿದ್ದಂಗೆ ನಮ್ಗೇನು ಚಿಂತೆ ಇಲ್ಲ ಬಿಡಪ್ಪ.
ಏ ನೀನ್ ಚಿಂತೆ ಮಾಡ್ಬೇಡ.
ಅದೇ ನನ್ನ ನೀನಿದ್ದಂಗೆ.
ಹೂನಲ್ಲ ಬರ್ತಾ ಬರ್ತಾ ಆರ್ ಕೆಜಿ ಇದ್ದ ಎರಡ್ ಕೆಜಿ ಆಗ್ಬಿಟ್ಟು ಅವನಲ್ಲೂ.
ಹ್ಮ್ ಅದೇ ಅವ್ರು ಸಾಲ ಇಸ್ಕೊಂಡಿದ್ನಲ್ಲ, ಆ ಬಡ್ಡಿ ಕಟ್ಟುವಾಗ ಅದೇ ಚಿಂತೆ ಹಿಂಗ ಆಗ್ಬಿಟ್ಟವನೆ.
ಹಾ ಹಿಂಗೆಲ್ಲ ಆಗ್ಬಿಡ್ತಾರೆ ಏನಲ್ಲ.
ಹ್ಮ್
ಹ್ಞೂ ಬುದ್ಧಿ.
ಏನ್ ಮಕ್ಕಳ ಮೇಲೆ ಮೀಸೆ ಎಲ್ಲ ಬಂದ್ಬಿಟ್ಟಾರೆ ಗಂಡ್ಸಂದಿದು. ಇವನೇ ಮಾತ್ ಬರೋದು ಹಿಂಗಂತಾನೆ.
ಬರ್ತವೆ.
ಹಾ
ಅದೇ ಅವ್ನ್ ಭಯ ಬಿದ್ಬಿಟ್ಟಾನೆ ಅವ್ನ ನಮ್ಮ ನವಕೋಟಿ ನಾರಾಯಣನ್ ನೋಡ್ಬಿಟ್ಟು.
ಏ ನಾನಿಲ್ವಲ್ಲ.
ಹ್ಮ್
ಲೇ ನೀನೇನ್ ಚಿಂತೆ ಮಾಡ್ಬೇಡ, ನಿಮ್ ಮನೆಯವ್ರದೆಲ್ಲ ನಾನ್ ನೋಡ್ಕೊಂತೀನಿ.
ನಿಮ್ಮ ಮನೆಯವ್ರನ್ನೆಲ್ಲ.
ಸೊ ಚಿಂತೆನೇ ಮಾಡ್ಬೇಡ, ಏನ್ ತಲೆನೇ ಕೆಡ್ಸ್ಕೋಬೇಡ.
ಹ್ಮ್
ಮಾತಾಡ್ರು ಹೊಡಿತೀನಿ ಅಂತ ಸುಮ್ಮನೆ ಆಗ್ಬಿಟ್ಟವನಿ.
ಹ್ಮ್
ತಲೆ ಕೆಡ್ಸ್ಕೋಬೇಡ ಕಣೋ.
ಏ ಅಣ್ಣಾರಿದ್ದಂಗೆ ತಲೆ ಕೆಡ್ಸ್ಕೊಂಬೇಡ ಭೀಮಣ್ಣ.
ನಿಮ್ ಮನೆಯವರು ನಾನೇ ನೋಡ್ಕೊಂತೀನಿ, ಅವ್ರ ಮಗರ್ನು ನಾನೇ ನೋಡ್ಕೊಂತೀನಿ, ಆಯ್ತಾನೋ?
ಹ್ಮ್ ಆಯ್ತು, ನೀನ್ ಹೇಳ್ದಂಗೆ ಆಗ್ಲಿ.
ಹ್ಮ್ ನೀನ್ ನೋಡ್ಬೇಡ, ಯಾಕಡೆ ಹೋಗ್ಬಿಡು, ಆಯ್ತಾ?
ಹ್ಮ್
ಓ ಎಲ್ಲ ನಿಂತು ಹೋಗ್ಬಿಟ್ಟವೆ, ಯಾಕೆ ಅಂತ ಗೊತ್ತಿಲ್ಲ. ಏ ಎದ್ರಕೊಂಬೇಡ ಪಾಪಟಿ ಮಗನೇ, ನಾನು ಹೇಳಿದ್ದು ಏನಾದ್ರೂ ರಾಗಿ ಅಕ್ಕಿ ನೀನೇ ನಂಗ್ ನೋಡ್ತಾ ಇದ್ದೆ, ನೀನೇ ನಾನು ಹೋಯ್ತು ಅಲ್ಲಿ ಒಂದ್ ಕಡಿಕೆ
ಹ್ಮ್ ಹ್ಮ್
ಶಾಲೋಚ್ಕೊಂಡ್ ಹೆಂಗ್ ಕುಂತಿದ್ದೆ ನೋಡು. ಆ ನೀನು ಗೊತ್ತು ಪಾಪಟಿ ಮಗ, ನಾನು ಹೋಗೋ ಬದಲು ಅವನಾಯ್ತಾನೆ ಅಂತ ನನಗ್ ಗೊತ್ತಿಲ್ವಾ ನೀನೆ ಅಂತನು ಅಂತ. ಹೆಂಗ್ ನೋಡ್ತಾನ ನೋಡು. ಲೇ ನಾನ್ ಹೇಳಿದ್ದು ರಾಗಿ ಅಕ್ಕಿ ಬೇಳೆ ಸೋಪು
ಹ್ಮ್ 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 ಹ್ಮ್
ಶಾಂಪು ಹ್ಮ್ ತಲೆಗೆ ಹಾಕೋದು.
ಶಾಂಪು ಹ್ಮ್ ಸೀಗೆಕಾಯಿ ಹಾಕೋದು.
ಹ್ಮ್ ಅದ್ ಅದ್ ಬೇಡ ಬಿಡು, ಹೊಟ್ಟೆಗೆ ಹಾಕೋದು ಸೇರ್ಸ್ಕೊಡ್ತೀನಿ ಕುಡ್ಕೊಂಡೆ.
ಹ್ಮ್ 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 ಹ್ಮ್
ಲೇ ನಿನ್ನ ಮನೆ ವಸ್ತುಗೆ ನಾನಿದ್ದೀನಿ ಕಣೋ.
ಹ್ಮ್
ಮತ್ತೆ ಇನ್ನೊಂದು ಅವ್ನು ನಾವು ಕೊಟ್ಟಿ ನಾರಾಯಣ ಬರ್ತಾನಲ್ಲ, ಮಗ ಮಾತೇ ಆಡಲ್ವಲ್ಲ,
ಹಾ ಎದ್ರಕೊಂಬಿಟ್ಟವನೇ, ಸಾಲಕ್ಕೆ ಎದ್ರಕೊಂಬಿಟ್ಟವನೆ.
ಎದ್ರಕೊಂಬಿಟ್ಟವನೆ.
ಹ್ಮ್ ಹ್ಮ್
ಏ ಎದ್ರಕಂಡವನೆಲ್ಲ ಕಣ ಬೆಚ್ಚ ಬಿದ್ದವನು.
ಬೆಚ್ಚ ಬಿದ್ದ್ಬಿಟ್ಟವನೇ.
ಅವ್ನ್ ಬಂದಾಗ ನಾನು ಸಿಕ್ಕಾಪಟ್ಟೆ ಬೈದ್ಬಿಟ್ರು, ನಂಗೂ ಹೊಡೆದ್ಬಿಟ್ರು.
ಹಾ ಹಾ ಹಾ
ಬುದ್ಧಿ ಇವ್ರನ್ನ ಮತ್ತೆ ಕಳಿಸ್ಬೇಡಿ ನೀವು ಅಂತ ಸ್ವಲ್ಪ ಸ್ವಲ್ಪ ಜೋರಾಗಿ ಹೇಳ್ರು,
ಹ್ಮ್ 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 ಹೇಳ್ದು ಆಯ್ತು ಆಯ್ತು, ನೀವು ಹೇಳ್ದಂಗೆ ಆಗಲಿ.
ಆಯ್ತಾ?
ಹ್ಞೂ
ಅಲ್ಲಿಗೆ ಬರ್ರಿ, ಇಲ್ಲಿ ನಾನು ಕರ್ದಾಗ ಬರ್ರಿರಂತೆ.
ಅಲ್ಲಿರೋಣ.
ಇಲ್ಲಿ ಇಲ್ಲಿ ಬರ್ರೋ ಈ ಕಡೆ. ಮೂರ್ ಕೆಜಿ ಬರಾನೆ.
ಹ್ಮ್
ಬುದ್ಧಿ
ಬಾರ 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 ಬಾರ.
ಬನ್ನಿ ಬುದ್ಧಿ, ನಿಮ್ಮ ಆಶೀರ್ವಾದ ಸದಾ ಇರ್ಬೇಕು ಬುದ್ಧಿ.
ಹಾ ಹಾ, ಇಲ್ಲಿ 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 ಇಲ್ಲಿ. ಹಾ ಹಾ ಹಾ, ಇರ್ಬೇಕು ಇರ್ಬೇಕು ಇರ್ಬೇಕು.
ನೀವಿಲ್ಲ ಅಂದ್ರೆ ನಾವಿಲ್ಲ ಬುದ್ಧಿ.
ಏ ಇರ್ತೀನಿ ಬಾರ, ಮನೇಲಿ ಐತಿ, ನಿನ್ ಬಿಟ್ಬಿಟ್ಟು ಎಲ್ಲ ಐತಿ. ನಾ ಹೋಗ ಜೊತೆ ನಿನ್ನೂ ಕರ್ಕೊಂಡ್ ಹೋಗ್ತೀನಿ ಕಣ.
ಬುದ್ಧಿ ಬುದ್ಧಿ ಅಂತ ಕೆಲಸ ಮಾಡಬೇಡ ಬುದ್ಧಿ. ಆಂಬುಲೆನ್ಸ್ ಇರ್ಬೇಕಾದ್ರೆ ನಾನೇ ಹೇಳ್ತೀನಿ ಬುದ್ಧಿ, ನೀವ್ ಹೇಳ್ತೀನಿ.
ಅಂದಂಗೆ ನಮ್ಮ ರಾಮಣ ರಾಮ bheema ಎಲ್ಲೋ?
ಏ ಹೊಡೆದ್ಬಿಟ್ಟಿದ್ದೀನಿ ಇವಾಗ,
ಆ ಅದು ನನ್ನ ಶಿಷ್ಯ, ಹಂಗಿರ್ಬೇಕು ನೀನು.
ಹೊಡೆದು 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 ಗುಣ ಅಂತ ಅಂತ ಇದ್ದ.
ಹಾ
ಏ ಯಾವ ಹತ್ರ ಹೊಡೆದಾಕ್ಬಿಡ್ತೀನಿ, ಏನಿದ್ಯಾ ಕೊಟ್ಬಿಡ್ಬೇಕು ಎಲ್ಲ.
ಹಾ ಹಾ
ನಮ್ಮ ಯಜಮಾನ್ರು ಏನೇನ್ ಕೇಳ್ತಾರ ಎಲ್ಲ ಬಿಸ್ಬಿಟ್ಟು ಕೊಟ್ಬಿಡಿ ಅಂತ ಹೇಳಿ.
ಹಾ ಹಾ ಬಿಟ್ಬಿಡ, ಏನ್ ಬೇಡ, ದುಡ್ಡು ದುಡ್ಡು.
ಆಹಾ, ಅವರು ಗಂಟು ಕಟ್ಟಿರ್ತಾರೆ ಬುದ್ಧಿ, ಅದ್ರನ್ನ ಬಿಚ್ಕೊಡಿ ಅಂತ ನೀವೇನ್ ಅನ್ಕೊಂಡ್ರಿ?
ಹಾ ಹಾ, ಅದಕ್ಕೆ ಹಿಂಗೆ ಎದುರಿಸ್ಬೇಕಂಗ ಅವ್ರು.
ಹಾ
ಹಾ
ಓ ನವಕೋಟೆ ನಾರಾಯಣ ಶೆಟ್ಟರಿಗೆ
ನಿನ್ನ ಶರಣ
ಬುದ್ಧಿ ಏನ್ ಬುದ್ಧಿ?
ಓ ಶರಣೋತ್ತನ ನಮ್ಗೆ ಮರಣತನವಯ್ಯ. ಎಲ್ರಯ್ಯ ಕೊಡ್ ದುಡ್ಡು, ಇಲ್ಲ ಬಡ್ಡಿ ಇಲ್ಲ, ಅಷ್ಟು ನಮ್ ದುಡ್ಡು ಕೊಟ್ಬಿಡ್ರಪ್ಪ ನೀವು.
ಅಲ್ಲ ಬುದ್ಧಿ, ಲಕ್ಕಯ್ಯ ನಮ್ಮನ್ನ ಹೊಡೆದು ಬಡ್ದು ಎಳ್ಕೊಂಬಂದ ಬುದ್ಧಿ, ಒಂಚೂರು ಕರ್ಣನೇ ಅಲ್ವಾ ಬುದ್ಧಿ?
ಏ ಇಲ್ಲ ಇಲ್ಲ, ಈಗ ಆಗಲ್ಲ, ನಮ್ ದುಡ್ಡು ಕೊಟ್ಬಿಡ್ರಿ ನೀವು ಫಸ್ಟ್.
ಬುದ್ಧಿ
ನಮ್ ಶಿಷ್ಯ ಇಲ್ವಾ ಇಲ್ಲ ದುಡ್ಡನ ನಿಮ್ನ?
ನಂದೊಂದು ಕೋರಿಕೆ ಬುದ್ಧಿ.
ಏನದು?
ಏನಿಲ್ಲ ಬುದ್ಧಿ, ನಾನು ಗೆಣಸು ಹಾಕಿದ್ದೀನಿ.
ಹಾ, ಓ ನಾನ್ ಬಂದ್ ನೀರ್ ಹಾಕ್ಬೇಕಾ?
ಹಂಗಲ್ಲ ಬುದ್ಧಿ, ಆ ಗೆಣಸು ಬಂದ್ಮೇಲೆ ಕೆಳಗಲ್ದೆಲ್ಲ ನನ್ಗೆ, ಮ್ಯಾಗಲ್ದೆಲ್ಲ ನಿಮ್ಗೆ ಬುದ್ಧಿ.
ಹಾ ಹಾ, ಏನು ಗುಮ್ಮ ಇವಾಗ ಹಿಂಗೆ ಹೇಳ್ತಾವನೆ, ಏನಾಗ ಅರ್ಥ ನೀನು ಕೇಳು.
ಮ್ಯಾಗಡೆಲ್ಲ ಮಡಿಕಡೆ ಬುದ್ಧಿ.
ಮ್ಯಾಗಲ್ದೆಲ್ಲ ನೀವು ಮಡಿಕೊಳ್ಳಿ ಬುದ್ಧಿ.
ಹಂಗಂದ್ರೆ ಏನು? ಏ ನೀನ್ ನೀನ್ ಸುಮ್ನೆ ಇದೆಯಲ್ಲ, ನಂಗಂದ್ರು ಕೇಳು ಏನಂತ ಜೋಬಾರಿಸಿ. ಯಾಕೆ ಪಡಿಕೊಂಡಿರೋದು ನೀನ್ ಕೆಲ್ಸಕ್ಕೆ?
ಸರಿಯಾ
ಹಂಗ ಹಂಗಲ್ಲ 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 ಲಕ್ಕಯ್ಯ, ಆ ಬೆಳೆ ಬಂದ್ಮೇಲೆ ಅದನ್ನೆಲ್ಲ ಗೆಣಸೆಲ್ಲ ಮಾರಿ ನಿಮ್ಮ ಅಸಲು ಬಡ್ಡಿನೆಲ್ಲ ಕೊಡ್ತೀನಿ ಅಂತ ಹೇಳಿದ್ದು.
ಹಾ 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 ಓ
ಏನಪ್ಪ ತೂತಾಗ ನೋಡ್ತಾ ಇದ್ಯಾ ಗುರುಗಳೇ?
ಹಾ
ಓ ಬುದ್ಧಿ, ಅದ್ರೊಳಗಡೆ ಇತ್ತು ದುಡ್ಡು
ಹಾ ನಿಂದೇನಪ್ಪ ಭೀಮಣ್ಣ?
ಬುದ್ಧಿ, ನಾನು ಕಡಲೆ ಗಿಡ ಹಾಕಿದ್ದೀನಿ.
ಹಾ, ನಂದೇನು
ಕಡಲೆ
ಮಾತಾಡ್ಬಿಟ್ನಲ್ಲ ಇವನು,
ನಾನೇನು ಎಂ ಎಸ್ ಹಾಕಿದ್ದೀನ?
ಬೇಡ ಬೇಡ ಬೇಡ, ಕಡಲೆಕಾಯಿ ಫಸಲು ಬಂದ್ಮೇಲೆ
ಮಾತಾಡ್ಬಿಟ್ಟು
ಎಂ ಎಸ್ ಹಾಕಿದ್ದೀನ?
ಕಡಲೆಕಾಯಿ ಎಲ್ಲ ಮಾರಿ ಅದ್ರಲ್ಲಿ ಬಂದಿದ್ದ ದುಡ್ಡ ನಿಮಗೆ ಕೊಡ್ತೀನಿ ಬುದ್ಧಿ.
ಹಾ, ಓ ಏನು ಹಿಂಗೆ ಹೇಳ್ತಾವ್ರಿ ಇವ್ರು?
ಏ ಯಾಕೋ ಅವಾಗ್ಲೇ ಮಾತಾಡ್ತಾರೆ ನಿಂತಿದೆ.
ನೀನ್ ಯಾಕೆ ಮಡಿಕೊಂಡಿರೋದು ನಾನು? ಕೇಳು
ಯಾವ ಅವನೇ ಮಾತಾಡಿದ್ರೆ ಏನೋ ಒಂದು ಹೇಳ್ಕೊಡ್ತಾ ಇರ್ಲಿಲ್ವಾ? ಮನ್ಗೆ ಕೊಡಿ ಮಗ್ನೆ, ಇವಾಗ ಮ್ಯಾಗಡೆ ನಿಮ್ಗೆ, ಕೆಳಗಡೆ ನಮ್ಗೆ ಅಂತಾನೆ. ಯಾವ
ಲಕ್ಕಯ್ಯ, ಈಗ ಕೆಲಸ ಮಾಡೋ, ಇವರು ಏನ್ ಮಾಡೋದು ದುಡ್ಡು ಕೊಡಲ್ಲ, ಏನಾರ ಮಾಡಿ ಇವ್ರ ಹತ್ರ ದುಡ್ಡನ್ನ ಕಿತ್ಕೊಳ್ಳೇಬೇಕು.
ಹಾ ಹಾ
ನೋಡ್ರಪ್ಪ, ನೀವ್ ಏನಾರ ಮಾಡಿ ಬಿಡಿ, ಈಗ ನೀವು ನಮ್ಗೆ ದುಡ್ಡು ಕೊಟ್ಬಿಟ್ಟು ಹೋಗ್ರಪ್ಪ.
ಏ ಕಿತ್ಕೊಳ್ಳೋಕೆಲ್ಲ ಆಗಲ್ಲ ಬುದ್ಧಿ, ಈಸ್ಕೊಂಬ.
ಇನ್ ಸ್ವಲ್ಪ ದಿನ ಬುದ್ಧಿ ಕೊಟ್ಬಿಡ್ತೇವೆ ಬುದ್ಧಿ.
ಏ ಮಾತಾಡ, ಏನ್ ನೋಡ್ತಾ ಮಾತಾಡೋದು, ನೀನ್ ಮಡಿಕೊಂಡಿದ್ ಯಾಕೆ ನಾನು?
ಹ ಓ ಇಲ್ಲ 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 ಇಲ್ಲ, ಸಮಾಧಾನ ಸಮಾಧಾನ ಸಮಾಧಾನ.
ಇವನ್ ಸಿಟ್ಟಲ್ಲಿ ನಗ್ತಾವನು.
ಏ
ನಮ್ ಬುದ್ಧಿ ಹೇಳಿ ಹೇಳವ್ರೆ, ನಾಳೆ ಎಲ್ಲ ನಾಡಿದ್ದು ತಂದು ಕೊಟ್ಬಿಡ್ತು.
ಹಾ
ಏ ಶಿಷ್ಯ ಅಲ್ಲ ಕಣ, ನಾನ್ ಗುರು ಲೇ.
ನೀವು ನನ್ ಗುರು ಅಲ್ಲ, ನಾನೇ ತಪ್ಪಾಗಿ ಹೇಳ್ಬಿಟ್ಟಿದ್ದೀನಿ.
ಆ ಶಿಷ್ಯ ಅಂತ. ಆ
ತಪ್ಪಾಯ್ತು ಶಿಷ್ಯ ಅಂದರೆ.
ಗುರು ಅಂತಾರೆ.
ಗುರುಗಳೇ ಗುರುಗಳೇ
ಹಾ ಹಾ
ಬುದ್ಧಿ ಏ ಅದಕ್ಕೆ ರೇ ಮಕ್ಕಳ್ ಮೂಗುದಿಸ್ಬಿಡ್ತೀನಿ ಬಡ್ಡಿ ಮಗನೇ ನಿನಗೆ.
ಸಂಬಳ ಕೊಡೋಣ ನಿನ್ಗೆ, ಮಜಾ ಮಾತಾಡೋ. ಹ್ಮ್
ಇದು ಮೂಗ್ ಬೇರೆ ಯಾಕಲ್ಲ ಅಂತ ಬಂತು.
ಹೋಗ್ರಪ್ಪ ಹೋಗಿ, ದುಡ್ಡ ಕೊಟ್ಟಿರೋ ತಪ್ಪೆ ನೀವ್ ಹೇಳ್ದಂಗ್ ಕೇಳಕ್ ಕಾಲ ಬಂತು, ಹೋಗಿ.
ಹೋಗ್ರು ಆಯ್ತು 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 ಬುದ್ಧಿ.
ಹಾ
ಏನ್ ಬುದ್ಧಿ?
ಯಾಕೋ ಇತ್ತೀಚೆಗೆ ನಿನ್ನ ಸರಿಯಾಗಿ ನೋಡ್ಕೊತಾ ಇಲ್ಲ ಕಣ.
ಏ ನನ್ಗಿನ್ನ ನಿನ್ ಯಾರು ನೋಡ್ಕೊತಾರ ಬಾ ಬುದ್ಧಿ?
ಏನ್ ಟೈಮ್ ಟೈಮ್ ಕರೆಕ್ಟಾಗಿ ಊಟ ತಿಂಡಿ ಏನು ಕೊಡಿಸ್ತಾನೆ ಇಲ್ವಲ್ಲಪ್ಪ ನೀನು.
ಅದು ನಿಮ್ ಮನೆಯವ್ರು ನೋಡ್ಕೊಂತಾರೆ, ನೀನು ನೀನು ನಿಮ್ ಮನೆಯವ್ರು ನೋಡ್ಕೊಳ್ಳೋವರೆಗೂ ಟೈಮ್
ನೀನ್ ನನ್ ಸಂಬಳ ಕೊಟ್ಟು ಏನಕ್ಕೆ ಮಡಿಕೊಂಡಿರೋದು?
ಓ
ಆ ಊಟ ಅಲ್ಲ ಕಣ,
ಇನ್ಯಾವ ಊಟ
ನೀನು ಗೊತ್ತಿಲ್ವಾ ಯಾವ ಊಟ ಕೊಡ್ಬೇಕು ನಮ್ಮ ಸಾಹುಕಾರರಿಗೆ ಏನು ಅಂತ?
ಅದು ನಿಮ್ ಮನೆಯಲ್ಲಿ ಕೇಳಪ್ಪ, ನನ್ ಕೇಳಿದ್ರೆ ನಾನೇನಿದು ತಂದ್ಕೊಡೋಣ,
ಹಾ ಲೆಕ್ಕಯ್ಯ
ನನಗೇ ಇಲ್ಲ ಅಲ್ಲಿ.
ಅದು ಹೋಗ್ಲಿ.
ಇವನಿಗೆ ಅಂದ್ರೆ ನಾಲ್ಕು ನಾಲ್ಕು ಮೇಂಟೈನ್ ಮಾಡೋನೇ ಅವೇ, ನಂಗಿಲ್ದಲ್ಲ ನಾನ್ ರೋಡ್ ರೋಡಲ್ಲೆಲ್ಲ ಅಲಿತಾ ಇದ್ದೀನಿ. ಹಿಂಗಾಗಿ ಆಗಿ ಎಷ್ಟು ಸಣ್ಣಗಾಯ್ಬಿಟ್ಟು ಅವ್ನು ನೋಡು.
ಏ ಆಯ್ತು ಆಯ್ತು, ಮರ್ಯಾದೆ ಕಳಿಬೇಡ ಹೋಗ್ಲಿ. ಇವಾಗ ಅದಿರ್ಲಿ, ಯಾಕೋ ನಮ್ಮ ಗ್ರಹಚಾರನೇ ಸರಿ ಇಲ್ಲ ಕಣ.
ಗಾಚಾರ ಅಂದ್ರೆ ಏನ್ ಬುದ್ಧಿ?
ನೀನೇ ನೋಡ್ತಾ ಇದೆಯಲ್ಲ, ನೀನೇ ಕೊಟ್ಟಿರೋ ದುಡ್ಡನ್ನ ವಾಪಸ್ ಬರ್ತಾ ಇಲ್ಲ, ಬಡ್ಡಿ ಬರ್ತಾ ಇಲ್ಲ, ಅಸಲು ಬರ್ತಾ ಇಲ್ಲ.
ಹ್ಮ್ ನಾನು ಏನ್ ಮಾಡಣ ಬುದ್ಧಿ, ನಾನು ಏನ್ ಮಾಡೋಣ?
ಗ್ರಾಹಕರಿಗಳೇ ಗೊತ್ತಿಲ್ಲ ಏನ್ ಮಾಡೋದು.
ನಾನು ಕೇಳಿ ನಾನು ಕೇಳಿ ಕೇಳಿ ಬೇಜಾರಾಗ್ಬಿಟ್ಟೈತೆ.
ಏನಾರ ಒಂದ್ ಮಾಡು, ಏನಾರ ಒಂದ್ ಮಾಡು.
ಏನ್ ಮಾಡೋಣ ಬುದ್ಧಿ?
ಅಯ್ಯೋ
ಹಿಂಗ್ ಮಾಡಿದ್ರಿ ಹೆಂಗೆ?
ಏನ?
ನಮ್ಮೂರಲ್ಲಿ ಜ್ಯೋತಿಷಿ ಹೇಳ್ತಾರೆ ಬುದ್ಧಿ.
ಹಾ ಓ ಅಷ್ಟ್ ಚೆನ್ನಾಗಿ ಜೋತಿಸ್ ಹೇಳ್ತಾರ?
ಬುದ್ಧಿ ಇದ್ದಕ್ಕಿದ್ದಂಗೆ ಹೇಳ್ತಾರೆ.
ಓ
ನೀವ್ ಎಷ್ಟು ಮನೆಗಳಿಗೆ ಹೋಯ್ತಾ ಇದ್ದೀರ ಅವೆಲ್ಲನೂ ಹೇಳ್ತಾರೆ.
ಓ ಹೋ ಹೋ
ಮೊನ್ನೆ ನಾನೊಂದು ಹುಡುಗಿನ ಕರ್ಕೊಂಡು ಊರ್ ಬಿಟ್ಟೋಗಿದ್ನಲ್ಲ, ಅದ್ರನ್ನು ಅವರೇ ಹೇಳಿದ್ರು.
ಹಾ ಓ ಹೋ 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 ಹಾ
ಹ್ಞೂ ಬುದ್ಧಿ ಇದ್ದಕ್ಕಿದ್ದಂಗೆ
ಅಂದ್ರೆ ಅವ್ರ ಶಾಸ್ತ್ರ ಕೇಳೋದಂತ್ಯಾ?
ಬುದ್ಧಿ.
ಹಾ
ಮೊನ್ನೆ ಮಂಜಣ್ಣನ್ ಕರ್ಕೊಂಡು ಹೋಗಿದ್ದೆ, ಎಲ್ಲೆಲ್ಲಿ ಮಚ್ಚೇವೆ ಅಂತೆಲ್ಲ ಹೇಳವ್ರೆ.
ಹಾ ಹೌದಾ?
ಹ್ಞೂ
ಎಲ್ಲಿದ್ವಂತೆ ಎಲ್ಲಿದ್ವಂತೆ ಮಚ್ಚೆ?
ಅವನ್ನೇ ಕೇಳ್ಬೇಕು, ನಾನಿಂದ ಕೇಳೋಣ. ಬುದ್ಧಿ ತಲೆಯಲ್ಲೊಂದು, ಬುದ್ಧಿ ಎದೆಯಲ್ಲೊಂದು, ಇಷ್ಟಿಷ್ಟು ಅಗ್ಲಾಯ್ತು ಬುದ್ಧಿ ಒಂದೊಂದು.
ಹಾ ಹಾ
ಏನು ಏನು
ಆ ನಿಂಗ್ ಮಚ್ಚೆ.
ಹೊಟ್ಟೆಲ್ಲೂ ನೋಡಿದ್ರಂತ?
ಹ್ಞೂ ಬುದ್ಧಿ, ಹೊಟ್ಟೆಲಿ ಇಲ್ಲಾಡ್ ಬುದ್ಧಿ ಹಿಂಗೆಲ್ಲ ಮಾಡ್ಕೊಂಡು ಎಷ್ಟು ಗುಂಡ್ ಗುಂಡ್ಗಾಗವ್ನಿ.
ಹಾ ಸರಿ ಹಂಗಾದ್ರೆ. ಹೌದಾ? ಹಂಗಾರೆ ಹಂಗಲ್ಲ, ನಾವು ಶಾಸ್ತ್ರ ಕೇಳ್ಬೋದು,
ಹ್ಞೂ
ಬಡಪಾಯಿ ಮೇಲೆ ಯಾಕೋ ನಿನ್ನ ಕಣ್ಣು ಲೇ?
ನಮ್ಮ ಪದ್ಧತಿ ಹಂಗೆ.
ಆ ಪಕ್ಕದಲ್ಲಿ ಸೇದೋ ಶಿವ ಶಿವರಾಜ ಇಲ್ವಲ್ಲ?
ಜೋಯಿಸ್ರು ಕರ್ಕ ಬಂದು ಶಾಸ್ತ್ರ ಕೇಳಿಲ್ಲ, ಈಗ ಏನ್ ಮಾಡೋ ಶಾಸ್ತ್ರ ಕೇಳದಂತೀಯ?
ಬುದ್ಧಿ ಹಾ ಬುದ್ಧಿ ನಮ್ ಕಷ್ಟ ಪರಿಹಾರ ಆಗ್ಬೇಕು ಅಂದ್ರೆ ಕೇಳ್ಬೇಕು ಬುದ್ಧಿ.
ಹ್ಮ್ ನಾನು ಹೇಳ್ದೆ ಅಂತ ಹೋಗಿ ಆ ರಾಮ ಜೋಯಿಸ್ರು ಕರ್ಕ ಬರ.
ಹಾ ಕರ್ಕ ಸುಮ್ ಸುಮ್ನೆ ಬರಲ್ಲ ಅವರು. ಹಾ ನಿಮ್ ಫಸ್ಟೇ ಜುಪ್ನ ಅಂತ ಊರಲ್ಲೆಲ್ಲ ಹೇಳ್ತಾರೆ, ನಾನು ಹೇಳಿಲ್ಲ.
ಹೌದಾ?
ಓ ಅವತ್ ಮೊನ್ನೆ ಹೋಗಿದ್ದೀನಿ, ನಿಮ್ ನಾಲ್ಕೋಟಿ ನಾರಾಯಣ ಸರಿ ಇಲ್ಲ ಅವನು ಕಿತ್ತೋನ್ ನನ್ ಮಗ ಅಂತಾನೆ.
ಹಾ, ಹೆಂಗಾರ ಅಲ್ಲಿ ಹೋಗಿ ನೋಡಿ ಅವ್ರು ಎಷ್ಟು ಹೇಳ್ತಾರೆ ಅಲ್ಲಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ ಮಾತಾಡ್ಕೊಂಬಾ.
ಇವಾಗಲೇ ಮಾತಾಡ್ಕೊ ಬಂದು ಬಿಡೋಣ.
ಹ್ಞೂ, ಮಾತಾಡ್ಕೊಂಡ್ ಫಸ್ಟ್ ಶಾಸ್ತ್ರ ಕೇಳೋಣ.
ಹಾ
ಶಾಸ್ತ್ರ ಕೇಳ್ಬೇಕಾದ್ರು ಕಮ್ಮಿ ಮಾತಾಡ್ಕೊಂಬ, ಆಯ್ತಾ?
ಏ ಕೇಳ್ಕೊಬತ್ತೀನಿ ಬಿಡು ಬುದ್ಧಿ, ನೀವು ಹೊಡೀರಿ ಬುದ್ಧಿ.
ಹಾ ಹಾ.
ಅಮ್ಮರ ಅಮ್ಮರ ಜಾರ್ ಬಂದವೆ.
ಏ ಅಡಿ ಅಡೀರಿ ಅನ್ಬೇಡ ಕಣ, ನಡೀರಿ ಅನ್ಬೇಕು.
ಹಾ ನಡೀರಿ ನಡೀರಿ, ಅಮ್ಮರ ಜಾರ್ ಬಂದವೆ, ರೂಮ್ ಒಳಗಡೆ ಹೋಗ್ಬೇಡಿ.
ಸೊ ಅವೆಲ್ಲ ಹೇಳ್ಬೇಡ, ಎಲ್ಲರಿಗೂ ಕೇಳೋ ಥರ.
ಮೂರ್ ದಿವಸದಿಂದ ಸಿಕ್ಕಾಪಟ್ಟೆ ಜಾರ್ ಬರ್ಸ್ಬಿಟ್ಟವ್ರು.
ಅವೆಲ್ಲ ಹೇಳ್ಬಾರ್ದು, ಎಲ್ಲರಿಗೂ ಕೇಳೋ ಥರ.
ಈ ಅಪ್ಪು ನುಡಿಕಂಡು ಎಲ್ಲೋ ಅನ. ಅಯ್ಯೋ ರಾಮ್ ಜೈಸಪ್ಪ ಬುದ್ಧಿ ಅಡ್ಮಿದೆ ಬುದ್ಧಿ ಬುದ್ಧಿ
ಆ ನಮಸ್ಕಾರ ನಮಸ್ಕಾರ. ಎದ್ದೇಳಿ ಎದ್ದೇಳಿ ಎದ್ದೇಳಿ. ಗುಮಾಸ್ತ್ರು ಇಷ್ಟೊಂದು ಜೋರ ಬರ್ತಾ ಇರೋದಲ್ಲ, ಕಾರಣವೇನು
ಬುದ್ಧಿ ಮೊನ್ನೆ ನೀವು ಶಾಸ್ತ್ರ ಹೇಳಿದ್ರಲ್ಲ ಬುದ್ಧಿ, ಹೆಂಗ್ ಹೆಂಗ್ ಹೇಳಿದ್ದೀರೋ ಎಲ್ಲ ಹಂಗಂಗೆ ಆಗ್ಬಿಟ್ಟೈತೆ.
ಹೇಳ್ದೆ? ಹೌದೇನೋ?
ಏ
ಒಳ್ಳೇದು ಒಳ್ಳೇದು ಒಳ್ಳೇದು.
ನಿಮ್ ನೋಡಿ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಬೇಕು ಬುದ್ಧಿ.
ಇರುತ್ತೆ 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 ಇರುತ್ತೆ. ಹಾ,
ಏನಾಗ್ಬಿಟ್ಟೈತೆ ಗೊತ್ತಾ, ನಮ್ ನವಕೋಟಿ ನಾರಾಯಣಪ್ಪವ್ರಿಗೆ ಎಲ್ಲ ಶುಭನೇ ನಡೀತೈತೆ.
ಏನಾಗಿದೆ? ಓಹೋ, ಎಲ್ಲ ಅಶುಭನೇ ನಡೀತೈತೆ.
ಹ್ಞೂ ಬುದ್ಧಿ,
ಓ, ಏನೋ ತೊಂದರೆ ಇರ್ಬೋದು.
ಅದಕ್ಕೆ ಬುದ್ಧಿ ನೀವು ಬಂದು ಏನಾದ್ರೂ ಒಂದು ಒಳ್ಳೇದ್ ಮಾಡ್ಬೇಕು ಅಂತ ಬುದ್ಧಿ ನಿಮ್ ಕಾಲಿಟ್ಕೊಂಡಿರ್ತೀನಿ ಬುದ್ಧಿ.
ಹಾ ಹಾ, ನಾ ಇರ್ಲಿ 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 ಇರ್ಲಿ, ನಾವಿರೋದೇ ಅದಕ್ಕಲ್ವೇ.
ಅಲ್ವಾ ಬುದ್ಧಿ?
ಹಾ ಹಾ, ಎಲ್ಲ ಒಳ್ಳೇದಾಗತ್ತೆ.
ಬರ್ಬೇಕು ಬುದ್ಧಿ ನೀವು.
ನಡೀರಿ ನಡೀರಿ, ಬರ್ತೀವಿ ಬರ್ತೀವಿ.
ಬುದ್ಧಿ ಏನಾದ್ರೂ
ಹಾ, ಹ್ಞೂ, ಅದು ಕೊಟ್ರೇನೆ ನಾವು ಚೆನ್ನಾಗಿ ಹೇಳ್ಕೊ ಶಾಸ್ತ್ರ ಹೇಳೋದು.
ಕೊಡ್ಲೇಬೇಕಾ?
ಕೊಡ್ಲೇಬೇಕು, ಕೊಡ್ಲಿಲ್ಲ ಅಂದ್ರೆ ಏನು ಕಾರ್ಯ ನಡೆಯಲ್ಲ, ಆಗದೇ ಇಲ್ಲ.
ಆಗದೇ ಇಲ್ವೋ? ಒಂದ್ ಕೆಲಸ ಮಾಡಿ
ಅದೇನು ಅಂತ ಹೇಳ್ಬೋದಲ್ವಾ?
ಬುದ್ಧಿ,
ಹೇಳು.
ಎಷ್ಟು ಕೇಳ್ತೀರಿ ಬುದ್ಧಿ?
ಎಂಬತ್ತು ವರ ಇಲ್ಲ ತೊಂಬತ್ತು ವರ ಆಗತ್ತೆ.
ಒಂದ್ ಕೆಲಸ ಮಾಡಿ
ಒಂದ್ ಕೆಲ್ಸ ಎರಡ್ ಕೆಲ್ಸನ ಮಾಡೋಣ, ಅದೇನು ಹೇಳಿಗೆ ಕಮ್ಮಿ ಅಂದ್ರೆ ಎಷ್ಟು?
ಬುದ್ಧಿ, ಒಂದ್ ಸ್ವಲ್ಪ ಕಮ್ಮಿ ಮಾಡ್ತೀವಿ ನಿಮ್ಗೆ ಹೇಳ್ಬಿಡಿ ಬುದ್ಧಿ, ಒಂದ್ ಎಪ್ಪತ್ತಕ್ಕೆ ಬನ್ನಿ.
ಏ ಆಗಕ್ಕಿಲ್ಲ ಆಗಕ್ಕಿಲ್ಲ, ಎಪ್ಪತ್ತಾಗಲ್ಲ, ನನಗೂ ಬೇಡ ನಿನಗೂ ಬೇಡ, ಎಂಬತ್ತು ವರ ಕೊಡಿಸ್ಬಿಡು, ನಿಮ್ಮ ಸೆಟ್ರಿಗೆ ಎಲ್ಲ ಒಳ್ಳೇದಾಗೋಂಗ್ ಮಾಡ್ಬಿಡ್ತೇನೆ.
ನಿಮ್ ಮನೇಲಿ ಯಾರನ್ನ ಹೆಣ್ಮಕ್ಳು ಅವ್ರ?
ನಾನ್ ಹೇಳ್ದಂಗ್ ಮಾಡ್ದೆ ನಿಮ್ಮ ದಣಿಗಳಿಗೆ ನಿನಗೆ ಒಳ್ಳೇದಾಗುತ್ತೆ, ಇಲ್ಲ ಅಂದ್ರೆ ಅಷ್ಟೇ ಕಷ್ಟ ಅನುಭವಿಸ್ಬೇಕಾಗುತ್ತೆ.
ಹಾ ಯಾಕೋ ಡೌಟ್ ಇದೆ ನನಗೆ ನಿಮ್ಮ.
ಡೌಟ್ ಬೇಡ ನಿನಗೆ, ಅನುಮಾನನೇ ಬೇಡ. ನಾನ್ ಹೇಳ್ದಂಗೆ ನೀನ್ ಕೇಳಿದ್ರೆ ನೀನು ಬದುಕತ್ತೀಯ, ನಾನು ಬದುಕತ್ತೀನಿ.
ಹಾ ಬುದ್ಧಿ ಒಂದ್ ಕೆಲಸ ಮಾಡಿ,
ಒಂದ್ ಕೆಲ್ಸ ಎರಡ್ ಕೆಲ್ಸ ಮಾಡೋಣ, ಹೇಳು ಗುಮಾಸ್ತ್ರೆ.
ನೂರ್ ವರ ಕೇಳ್ಬಿಡಿ, ಇಪ್ಪತ್ತು ವಾರ ನಂಗ್ ಕೊಟ್ಬಿಡಿ, ಎಂಬತ್ತು ವಾರ ನೀವು ಮಾಡಿ ಕಳಿ
ಆಯ್ತು. ಹಾ, ಬಲ್ ನನ್ ಮಗ ಕಣ್ರಿ ಗುಮಾಸ್ತ್ರೆ ನೀವು, ಬಲೇ ಗುಮಾಸ್ತ್ರು. ಅದಕ್ಕಾಗೆ ನಾವು ಕೊಟ್ಟಿ ನಾರಾಯಣ ತೇಯ್ದು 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 ಹಿಂಗಾಗಿದ್ದೀರ ನೀವು.
ಬುದ್ಧಿ.
ಹಾ,
ನಾನ್ ನಾನ್ ತೇಜಿಲ್ಲ ಬುದ್ಧಿ.
ಇನ್ಯಾರಪ್ಪ ನಿನ್ನ ಮಾತಿನ ಚಮತ್ಕಾರದಲ್ಲಿ ಅವ್ರನ್ನ ನಾರಾಯಣನ್ ಮಾಡ್ಬಿಟ್ಟಿಲ್ಲ.
ಅಯ್ಯೋ ಬುದ್ಧಿ, ಅವರು ಒಂದೊಂದ್ ಮನೆಗೆ ಹೋಗಿ ತ್ಯಾವ್ದು ತ್ಯಾವ್ದು ತ್ಯಾವ್ದು
ಹಾ, ತೆವ್ದು ತೆವ್ದು ಮಾಡ ಅಲ್ಲಿ ಹಿಂಗಾಗ್ಬಿಟ್ರೆ ನೀನು ಕೆರೆದು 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 ಹಿಂಗಾಗ್ಬಿಟ್ಟಿದ್ಯಲ್ಲಪ್ಪ.
ನಾನು ಏನ್ ಮಾಡೋಣ ಇಂಥ ಒಳ್ಳೆ ಮನ್ಸ ನೋಡ್ಬುದ್ದಿ.
ಯಪ್ಪ ಯಪ್ಪ ಅಪ್ಪ, ಇಡೀ ತಾರೆ ಮರದ ಜನಗಳು ನೋಡಿದ್ರು ಎಲ್ಲ ನಂಬ್ಕೋತಾರ ಬಿಡಪ್ಪ.
ಬೆಳಿಗ್ಗೆ ಎದ್ದು ನಾನು ಕಾಣ್ದ ಓಡೋದ್ರೆ ಸರಿ, ಇಲ್ಲ ಅಂದ್ರೆ ಎರಡೆರಡೆ
ಹಾ, ಇಲ್ಲ ಅಂದ್ರೆ ಎರಡೆರಡೇನು ನಾಲ್ ನಾಲ್ಕಕ್ಕೆ ಬಾರಿಸ್ತೀನಿ. ಯಾಕೆಂದ್ರೆ ನಾವು ಕೋಟಿ ನಾರಾಯಣ್ಗೆ ಎಲ್ಲ ಒಳ್ಳೇದ್ ಮಾಡ್ತಾ ಇದೆಯಲ್ಲ ಅದಕ್ಕೆ.
ಬುದ್ಧಿ.
ಹಾ ಹೇಳಪ್ಪ,
ಇವಾಗ ಬನ್ನಿ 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 ಯಜಮಾನ್ರೇ.
ನಡೀರಿ ಹೋಣ.
ಹಾ ಹಾ
ಇವನು ಎಲ್ಲ ಮನೆಗೆ ಹೋಗಿ ಎದ್ದು ಬಂದಿಲ್ವೋ ಬುದ್ಧಿ?
ಓ ಬಾರ ಬಾರ ಬಾರ.
ಬುದ್ಧಿ ಬರ್ರಿ.
ಓ ಏ ಇರ್ಲಿ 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 ಇರ್ಲಿ. ಐನೂರು ಅವ್ರೆ, ಐನೂರು ನಮಸ್ಕಾರ.
ಹಾ ಒಳ್ಳೇದಾಲಿ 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 ಒಳ್ಳೆ.
ಎತ್ತೋ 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 ನಂಗೆ ಎತ್ತೋ.
ಬಿದ್ದು ಬಿದ್ದು ಅಭ್ಯಾಸ.
ಹಾ ಹಾ
ಹಾ, ನಿಮ್ಮ ಸಮ ಪರಿ ಪರಿಹಾರ ಏನ್ ಬೇಕು ನಿಮ್ಗೆ?
ನಮ್ದಾಗೆ ನಮ್ ಆಚಾರ ಯಾಕೋ ಸರಿ ಇಲ್ಲ, ಸ್ವಲ್ಪ ನೋಡ್ಬೇಕು.
ಹಾ ಹಾ ಹೌದೇನು?
ಹಾ ಹೌದು ಹೌದು.
ಹಾ ಹಾ ಆಗ್ಲಿ ಆಗ್ಲಿ, ನಾನಿರೋದೇ ಅದಕ್ಕೋಸ್ಕರನೇ,
ಹಾ
ಹೌದಾ?
ನಿಮ್ಗೆಲ್ಲ ಒಳ್ಳೇದಾಗ್ಲಿ.
ಬುದ್ಧಿ ಒಳ್ಳೇದಾಗ್ಲಿ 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 ಅಂತ ಹೇಳ್ತಾ ಇರ್ತಾರ. ಒಂದ್ ಮಕ ನಾಯಿ ತಿನ್ನ ಏನಾದ್ರೂ ಒಂದ್ ಸ್ವಲ್ಪ ಇಡು.
ಹಾ ಮಾತಾಡ್ಕೊ ಬಂದಿದ್ಯಲ್ಲ, ಎಷ್ಟ್ ಕೇಳಿದ್ರು ಎಷ್ಟ್ ಕೇಳಿದ್ರು?
ಆ ಈ ನೂರೈವತ್ತು ಕೇಳಿದ್ರು ನೂರು ಕೊಪ್ಸಿದ್ವಿ.
ಹಾ ತುಂಡು ಹಾಕ್ಸ್ಬೇಕಲ್ವೇನಾ?
ಏ ದುಡ್ಡು ಬೆಳಿಗ್ಗೆ ಆಗ್ತದೆ, ಇವಾಗ ಬೇಡ.
ಏ ಏ ನಾವೆಲ್ಲ ಕಲ್ತ್ಕೋಬೇಕನ್ನೋ ನೀನು ನನ್ನ ಜೊತೆ ಇದ್ದೀಯ ಅಂದ್ಮೇಲೆ ಎಲ್ಲ ಕಲಿಬೇಕು.
ಕಲ್ತಿದ್ದೆ ಬುದ್ಧಿ. ನಿಮ್ ನಿಮ್ ಕಷ್ಟ ಪರಿಹಾರ ಆಗೋದ್ ಬೇಡವೇ?
ಈಗ ಕೊಟ್ಬಿಡೋಣ ಅಂತ್ಯ?
ಅಯ್ಯೋ ಮಕ ನೋಡ್ತೀಯ, ಸ್ವಲ್ಪ ಮಕ್ ಮಾಡ್ಬಿಡ್ತೀನಿ ಕೊಡ್ಬುದ್ಧಿ.
ಬಾಯ್ಲಿ ಬಾಯ್ಲಿ
ಏ ಈ ಬಡಿ ಮಕ್ಕಳ ಸವಾಸನೆ ಎಷ್ಟು, ಇಪ್ಪತ್ತು ಕೊಟ್ಟವು, ಇನ್ನು ಎಂಬತ್ತಾರು ಕೊಡ್ತಾರೆ
ಕೊಡ ಕೊಡ ಮಾತಾಡ ಆಮೇಲೆ ಐನೂರ್ಗೆ
ಬುದ್ಧಿ.
ಹಾ
ತಗೊಳ್ಳಿ ಬುದ್ಧಿ, ಒಪ್ಪಿಸ್ಕೋಬೇಕು.
ಇದು ಇದು ವಾಪಸ್ಕೊಳ್ಳಿ, ಹೋಗ್ಬೇಕಾದ್ರೆ ಹಂಗೆ ನಿಮ್ಮನ್ನು ಮುಳುಗಿಸ್ಬಿಡ್ತೀನಿ.
ಒಪ್ಪಿಸ್ಕೊಂಡು ಒಪ್ಪಿಸ್ಕೊಂಡು
ಮುಳುಗಿಸ್ತೀಯ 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 ಕಣ ಮುಳುಗಿಸ್ತೀಯ
ಹಾ ಮುಳುಗಿಸ್ಬಿಡ್ತೀನಿ.
ಹೇಳ್ಬೇಕು ಬುದ್ಧಿ.
ಕಣಪ್ಪ, ಮುಳುಗಿಸ್ತೀಯ. ನೀನು ಮಾತಾಡೋ ಚಮತ್ಕಾರದಲ್ಲೇ ನಾನು ಮುಳುಗಿಸ್ತೀಯ. ಹಾ, ನಾನಿರೋದೇ ಅದಕ್ಕೋಸ್ಕರ. ನೋಡೋಣ ನೋಡೋಣ, ಒಳ್ಳೇದಾಗ್ಲಿ.
ಹೇಳಿ ಹೇಳಿ ಬುದ್ಧಿ, ಹೇಳಿ ಬುದ್ಧಿ.
ಹಾ ಆಗ್ಲಿ ಆಗ್ಲಿ, ನಾ ಒಳ್ಳೇದಾಗ್ಲಿ.
ಆಗ್ಲಿ ಅಲ್ಲ, ಒಳ್ಳೇದಾಗ್ಲಿ. ಹಾ ಆಗ್ಲಿ.
ನೀನ್ ಸ್ವಲ್ಪ ಬಾಯಿ ಮುಚ್ಚೋ ಗುಮಾಸ್ತ್ರೆ. ಆಗಲಿ ಆಗಲಿ. ನಾ ನೀನು ನೆ ಅನುರಾಧ ನಕ್ಷತ್ರ,
ಹಾ ಹಾ
ನಿಮ್ದು ಬುದ್ಧಿ.
ವೃಶ್ಚಿಕ ರಾಶಿ, ಶನಿ ಜೊತೆಯಲ್ಲಿ ಕೇತು,
ಹಾ
ಬಂದು ಬಂದು ಬಂದು
ಓ ನೀಚ ಮಕರ ಕಟಕ,
ಹಾ
ಹ್ಞೂ ಸ್ವಾಮಿ, ಇವನ್ ನೀಚನೆ.
ಸಪ್ತಮಿ ಸ್ಥಾನ, ತುಂಬಾ ಕಷ್ಟ ಅಂತ ಹೇಳ್ತಾ ಇದೆಯಲ್ಲ.
ಆದಾಯ ಇಲ್ಲ ಗುರು. ಓ ಐನೂರು ಏನೋ ಹಿಂಗೆ ಎದುರಿಸ್ತವ್ರಿ
ನಾನು ಹೇಳಿಲ್ವಾ ಬುದ್ಧಿ, ನಾನು ಹುಲಿ ಇದ್ದಕ್ಕಿದ್ದಂಗೆ ನೀನ್ ನೀಚ ಅಂತ ಹೇಳಿಲ್ವಾ?
ಬುದ್ಧಿ, ಸರಿಯಾಗಿ ನೋಡಿ ಬುದ್ಧಿ.
ಹಾ ಆಯ್ತು ಆಯ್ತು. ನೋಡಿ ಸೆಟ್ ಸೆಟ್ರೆ, ಈ ವರ್ಷದಲ್ಲಿ ಧನ ಹಾನಿ, ಧಾನ್ಯ ಹಾನಿ,
ಹಾ ದನಾನಿ ಆಗವೆ.
ಓ
ಸ್ತ್ರೀಯಿಂದ ತುಂಬಾ ತೊಂದರೆ, ಮನೋವ್ಯತೆ, ಬಹಳ ಕಷ್ಟ, ವ್ಯಾಪಾರದಲ್ಲಿ ಮತ್ತೆ ಮತ್ತೆ ರಾಜಸ್ತ್ರೀಯಿಂದ ತುಂಬಾ ಕಷ್ಟ ಇದೆ ಅಂತ ಹೇಳ್ತಾ ಇದೆ.
ಅಯ್ಯಯ್ಯೋ ಕಯ್ಯ ಅಯ್ಯ ಏನ ಪರಿಹಾರ ಕೇಳು ಐನೂರ್ನ.
ಬುದ್ಧಿ ಇನ್ನು ಹೇಳ್ತವ್ರೆ. ಆಯ್ತಾ ಬುದ್ಧಿ?
ಹಾ ಆಯ್ತಪ್ಪ ಆಯ್ತಪ್ಪ,
ಸ್ತ್ರೀಯಿಂದ ಇರೋದು ಸತ್ಯನಾ?
ಖಂಡಿತ
ಪರಿಹಾರ ಇಲ್ಲೂರ
ಇದೆ ಇದೆ ಇದೆ
ನಿಮ್ಮ ಮಗ ನಾಲ್ಕು ಕಡ್ದ ನೀನ್ ನಾಲ್ಕು ನಾಲ್ಕು ಮನೆಗೆ ಹೋಗಕ್ ಬಿಡು. ಪರಿಹಾರ ಇಲ್ವಾ ಪರಿಹಾರ ಇಲ್ವಾ ಅಂದ್ರೆ ಹೋಗೋದು ಹೋಯ್ತಾ ಇದ್ರು ಪರಿಹಾರ ಇಲ್ವಾ ಅಂದ್ರೆ ಇನ್ನೆಲ್ಲಿ ಬರ್ತತೆ?
ಈಗ ಮೊದ್ಲು ಕೇಳು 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 ಬೇಗ. ಏನಾರ ಪರಿಹಾರವಾ? ಎಲ್ಲ ಇಲ್ಲೇ ಆಯ್ತಾ, ಎಲ್ಲ ಇಲ್ಲೇ ಆಯ್ತಾ ಅದೇ?
ಹೇಳ್ದಂಗ್ ಮಾಡ್ಬಿಡ್ತೀಯೋ? ಅರೆ ಅದು ನೀರಿಲ್ಲ ಇವಾಗ ಬೆಂಗಳೂರಲ್ಲೆಲ್ಲ, ನೀ ಇಲ್ಲೇ ಮಾಡ್ಕೊಂಡ್ಬಿಟ್ರೆ ಕಷ್ಟ ಆಯ್ತದ ಬುದ್ಧಿ.
ಹಾ ಕೇಳು ಕೇಳು ಬೇಗ ಪರಿಹಾರ ಮಾಡಿಸ್.
ಬುದ್ಧಿ
ಗುಮಾಸ್ತ್ರ.
ಗೊತ್ತಲ್ವ?
ಏ ಹೊಡಿಯಕ್ ಬರಕ್ ಬರ್ತೀಯ?
ಇಲ್ಲ ಹೇಳಪ್ಪ, ನಾನು ಹೊಡೆಯಕ್ ಬಂದಿಲ್ಲ, ಜ್ಯೋ ಜ್ಯೋತಿಷ್ಯ ಹೇಳಕ್ ಬಂದಿದ್ದೀನಿ, ಹೇಳು.
ಕೈ ಎತ್ಬಿಟ್ಟೆ ಹಿಂಗತ್ಬಿಟ್ಟೆ ಬುದ್ಧಿ, ಭಯ ಬುದ್ಧಿ.
ಹೌದಾ? ಓಹೋ
ನೀನ್ ಭಯ ಬೀಳ್ತೀಯ, ನಾನ್ ನಂಬಲ್ಲ.
ಹೇಳಿ ಬುದ್ಧಿ.
ಬುದಿ, ಏನ್ ನೋಡಿ ಬುದಿ ಧರ್ಮಕ್ಕೆ.
ಹಾ ನೋಡಪ್ಪ, ಇದಕ್ಕೆ ಪರಿಹಾರ ಇದೆ.
ಹಾ
ಏನ್ ಧರ್ಮದ ಕಾರ್ಯಗಳು ಆಗ್ಬೇಕು. ಏನಪ್ಪಾ ಅಂದ್ರೆ ಕೆರೆ ಕಟ್ಟಿಸ್ಬೇಕು, ಬಾವಿ ತೋಡಿಸ್ಬೇಕು, ಸಾಲು ಮರಗಳು ನಡೆಸ್ಬೇಕು, ಅನ್ನದಾನ ಮಾಡ್ಬೇಕು.
ಹಾ ಓಹೋ ಹಾ ಇದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ ಬುದ್ಧಿ?
ಇದಕ್ಕೆಲ್ಲ ಎಂಬತ್ತು ವರ ಅಥವಾ ತೊಂಬತ್ತು ವರ ಖರ್ಚಾಗುತ್ತೆ.
ಏನ್ ಮಾತಾಡೋಲ್ಲ, ಏನ ಮಾಡ್ತಾ ಇದ್ದೀಯ?
ಇನ್ನೂರು ವಾರ ಆಗ್ಲಿ ಬಿಡ್ರಿ,
ಹಾ ಹಂಗಿದ್ರೆ ನೀವು
ನಮ್ಮ ಒಳ್ಳೇದ
ಅವ್ರು ಎಂಬತ್ತು ಕೇಳಿದ್ರೆ ನೂ ಇನ್ನೂರು ಹೇಳ್ತೀಯಲ್ಲೋ?
ಒಳ್ಳೇದಾಗ್ಬೇಕಾ ಬೇಡವಾ?
ಆಗ್ಬೇಕು.
ಅದೆಲ್ಲ ನಿಂದಲ್ಲ, ಬಡ್ಡಿ ದುಡ್ಡು ನಿಮ್ಮ ಅಪ್ಪಂದ ಅಲ್ಲ ತಾನೆ?
ಇಲ್ಲ ಇಲ್ಲ, ಹಾ ಸುಮ್ಮನೆ ಜನಗಳಿದೆಲ್ಲ ಮರ್ಯಾದೆ ತೆಗಿಬೇಡ ರೀ.
ಎಲ್ಲ ಬುದ್ಧಿ ನಿಮ್ ಮರ್ಯಾದೆ ಆಯ್ತಾ
ಏ ಏನ್ ಗುಮಾಸ ಅಂತ ಮಾಡಿಕೊಂಡು ನೀನು ಈ ತರ ಮರ್ಯಾದೆ ತೆಗಿದ್ಯಲ್ಲ.
ಬುದ್ಧಿ? ನೀನ್ ದುಡ್ಡಲ್ಲ ಬುದ್ಧಿ, ಬಡ್ಡಿ ದುಡ್ಡು
ಮಾತಾಡಿ, ಏನು ಮಾತಾಡಿ
ಬುದ್ಧಿ.
ಹಾ
ಇದೆಲ್ಲ ಮಾಡಿಸ್ಬಿಡ್ತೀವಿ.
ಹಾ ಹಾ ಹಾ
ಅನ್ನಂಗೆ ತಮ್ಮ ಹತ್ರ ಏನಾರ ಒಂದು ವರ ಇದೆ?
ಏ ಇಲ್ಲ ಇಲ್ಲ, ನಾವು ಏನಾದ್ರು ತಂದಿಲ್ಲ.
ಹಾಳಾಗೋಗ ಕೊಡು.
ಯಾಕೆ ಅಂದ್ರೆ ನಾವು ಕೊಟ್ಟ ಕೊಡಕ್ಕಿಂತ ಮೊದ್ಲು ಒಂದ್ ರೂಪಾಯಿ ತಗೊಂಡ ಅಭ್ಯಾಸ.
ಹಾ
ಹೌದು ಹೌದು.
ಅದಕ್ಕೆ ತಮ್ಮ ಹತ್ರ ಏನಿಲ್ಲ ಕೊಡಿ ನೋಡಿ ಜೋಬಲ್ಲೆಲ್ಲ ಹುಡುಕಿ.
ಇಲ್ಲ, ಇಲ್ಲಿ ಕೇಳಿ ಸಟ್ರೆ, ಮುಂಜಾನೆ ಎದ್ದು ಸಂಧ್ಯಾ ವಂದನೆಗಳು ಮಾಡಿ
ಹಾ
ಸ್ನಾನ ಮಾಡ್ಕೊಂಡಿಲ್ವಾ?
ಗುಮಾಸ್ತ್ರೆ, ಅದನ್ನೇ ನಾನು ಹೇಳ್ತಾ ಇರೋದು. ಸ್ನಾನ ವಂದನೆ ಮಾಡಿ ಉಪಹಾರಕ್ಕೆ ಅಂತ ಕುಳಿತುಕೊಳ್ತಾ ಇದ್ನ, ಅಷ್ಟೊತ್ತೆ ನಿಮ್ಮ ಗುಮಾಸ್ತರು ಬಂದು ನಮ್ಮ ದಣಿಗಳು ಬರ ಹೇಳ್ತಾ ಇದ್ದಾರೆ ಬನ್ನಿ ಅಂತ ಹೇಳಿದ್ರು. ನಾನು ಅವ್ರ ಜೊತೆಲೇ ಬಂದ್ಬಿಟ್ಟೆ, ಏನು
ಏನು ತಿಂದಿಲ್ಲ ಬುದ್ಧಿ,
ಹೌದಾ,
ತಿಂದಿಲ್ಲ.
ಮೂರುವರೆ ಕೆಜಿ ಅನ್ನ ತಿಂದ ಬಂದ ತಕ್ಷಣನೇ.
ಸರಿ ಸರಿ ತಗೊಳ್ಳಿ, ಒಪ್ಪಿಸ್ಕೊಳ್ಳಿ.
ಹಾ ಹಾ ಹಾ
ನೀವೇ ಮುಂದೆ ನಿಂತು ಈ ಕಾರ್ಯಗಳೆಲ್ಲ ಮಾಡ್ಕೊಡ್ಬೇಕು ದಯವಿಟ್ಟು.
ಆಯ್ತು ಆಯ್ತು ಆಯ್ತು, ನಾವಿರೋದೇ ನಾವಿರೋದೇ ಅದಕ್ಕೆ.
ಹಾ ಹಾ
ಹಾ, ನಾನು ಹೇಳಿರೋ ಪಟ್ಟಿನ ಪದಾರ್ಥನೆಲ್ಲ ತಂದಿಟ್ಟಿರೆ ನಿಮ್ಗೆಲ್ಲ ಒಳ್ಳೇದಾಗುತ್ತೆ.
ಲೆಕ್ಕಯ್ಯ ಎಲ್ಲ ಬರ್ಸ್ಕೊಂಡು ಲೆಕ್ಕವ.
ಹಾ
ಅಯ್ಯೋ ಅಯ್ಯೋ ಏನೇನ್ ತರ್ಬೇಕು ಅಂತ ಎಲ್ಲ ತಗೊಂಬಂದಿಡ.
ಹಾ ಹಾ ಆಯ್ತು ಬುದ್ಧಿ.
ಹಾ ಹಾ ಬಾರಪ್ಪ ಬಾರಪ್ಪ ಬಾರಪ್ಪ,
ಏ ಏ ಬಾರ್ ಏ ಬಾರ ಇಲ್ಲಿ,
ಬುದ್ಧಿ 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 ತಡಿ
ಏ ಬಾರಪ್ಪ ನೀನು.
ಹೋಗಿ ಬಂದೆ ಬಾರ ಇಲ್ಲಿ.
ಬುದ್ಧಿ. ಮನೆ ಹಾಳಾಗೋಗ ಇಪ್ಪತ್ತು
ಏ ಐನೂರು ಏನ್ ಹೇಳಿದ್ರು? ಧರ್ಮ ಕಾರ್ಯ ಆಗ್ಬೇಕು, ಛತ್ರ ಕಟ್ಟಿಸ್ಬೇಕು, ಆ ಕೆರೆ ಕಟ್ಟಿಸ್ಬೇಕು. ನೀನು ಐದರ ಜೊತೆ ನಾನು ಹೋಗು ಅಂತ ಹೇಳಿದ್ನಾ? ಆ ಕರ್ಕಬ ಅಂತ ಹೇಳಿದ್ರು ಅವ್ರು ಹೋಗೋದು ಗೊತ್ತಿಲ್ವಾ? ಈಗ ನಾನು ರಾಮಣ್ಣ ಭೀಮಣ್ಣ ಮನೆ ಹತ್ರ ಹೋಯ್ತೀನಿ, ದಿನಕ್ಕೊಂದು ನೂರು ಆಳ್ಬೇಕು ಕೂಲಿ ಆಳು, ಆಯ್ತಾ? ಆ?
ನೀನು
ಮೆಸೆ ಹೋಯ್ತು.
ಏನ
ಸಿಗು ಸಿಗು, ನಿಮ್ ಬೆಳಿಗ್ಗೆ ಬಸ್ಸಲ್ಲಿ ಸಿಗು.
ನೀನು ಮುಂದಕ್ಕೆ ನೋಡ್ಕೋ.
ಬೆಂಗಳೂರು ಅವ್ನು ಬೆಂಗಳೂರಿಗೆ ಬಸ್ಸಲ್ಲಿ ಬರ್ತಾನೆ, ಸಿಗ್ಲಿ ಅವ್ನು.
ಇಲ್ಲಿ ನೋಡು, ಅಲ್ಲೇ ನೋಡ್ದೆ ಐನೂರು ಏನು ಡೀಲ್ ಮಾಡಿದ್ದೆ?
ಇಪ್ಪತ್ತು ಹೋಯ್ತು,
ಯಾವ್ದ ಇಪ್ಪತ್ತು?
ಇಪ್ಪತ್ತು ಹೋಯ್ತು,
ಏನದು ಇಪ್ಪತ್ತು ಇಪ್ಪತ್ತು ಅಂತ ಎಪ್ಪತ್ತು ಎಪ್ಪತ್ತು ಅಂತ ಇದೆಯಾ?
ಇಪ್ಪತ್ತು ಹೋಯ್ತು.
ಇರ್ಲಿ. ಇವಾಗ ನಾನು ರಾಮನ್ ಭೀಮನ್ ಮನೆ ಹತ್ರ ಹೋಗ್ಬರ್ತೀನಿ.
ಸಿಗ ನಿಮ್ ಬೆಳಿಗ್ಗೆ ಹೆಂಗೆ
ಅದೇ ಆ ಕೆರೆ ಇನ್ನೊಂದು ಏನ್ ಹೇಳಿದ್ರು, ಧರ್ಮ ಕಾರ್ಯಗಳಾಗ್ಬೇಕು ಅಂತ ಹೇಳಿಲ್ವಾ, ಅವೆಲ್ಲ ಮಾಡಿಸ್ಬೇಕು.
ಕರೆ? ಹ್ಞೂ ಹ್ಞೂ ಹ್ಞೂ
ನೀನು ಕುತ್ಕೊಂಡು ಲೆಕ್ಕ ಬರೀ ಎಷ್ಟೆಷ್ಟು ಬೇಕು ಅಂತ.
ಹ್ಞೂ ಹ್ಞೂ
ಆ ನಾನು ಐದರ ಮನೆ ಹತ್ರ ರಾಮನ್ ಭೀಮನ್ ಮನೆ ಹೋಗ್ಬರ್ತೀನಿ.
ಇಪ್ಪತ್ತು ಹೋಯ್ತು ಬುದ್ಧಿ,
ಹಾ ಆಯ್ತು ನಡಿ.
ಬುದ್ಧಿ ಹೋಯ್ತು
ಹಾ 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 ನಡಿ, ಯಾಪನಾಗ ಹೋಗು.
ಹೋಯ್ತಾ ಇದ್ದೀನಿ
ಲೆಕ್ಕಯ್ಯ ಲೆಕ್ಕ.
ಬುದ್ಧಿ.
ಹಾ
ಏನಪ್ಪ ಇದು
ಆಶ್ಚರ್ಯ ಲೆಕ್ಕಯ್ಯ. ಆಹಾ, ಏನಾರ ಮಾಡಿ
ಬುದ್ಧಿ? ಏನಾಯ್ತು ಬುದ್ಧಿ, ಇಷ್ಟೊಂದು ಖುಷಿಯಾಗಿದ್ದೀರೋ?
ಏನಂತ ಹೇಳಿ ಲೆಕ್ಕಯ್ಯ, ಏನಂತ ಹೇಳೋದು ಖುಷಿಯ ನಿನ್ಗೆ?
ಆ ಏನ್ ಏನಾಯ್ತು ಬುದ್ಧಿ?
ಖುಷಿ ಆಗ್ಬಿಟ್ಟಾಯ್ತು ನನ್ಗೆ ಇವತ್ತು.
ಏನ್ಗೆ ಯಾವ ಸಂತೋಷಕ್ಕೆ?
ಏ ಅದೇ ರಾಮ ಭೀಮನ್ ಮನೆ ಹತ್ರ ಹೋಗಿದ್ನಲ್ಲ, ಅಲ್ಲಿ ಗುಮಾಸ್ತ ಹೊಸ ಕೆಲಸ ಸೇರ್ಸ್ಕೊಂಡಿದ್ದೀನಲ್ಲ, ನೋಡ್ ನೋಡ್ಕೊಂಡ್ ಬಂದೆ.
ಹಾ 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 ಹೇಳಿ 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 ಹೇಳಿ. ಹಾ
ಅವನೇ ಮಾತಾಡ್ಕೊಂಡ್ ಬಂದಿದ್ದೀನಿ, ಅವನ ಕುಟುಂಬ ಎಲ್ಲ ನಾನು ನೋಡ್ಕೋತೀನಿ ಅಂತ.
ಹಾ ಹಾ
ಅದಕ್ಕೆ ತುಂಬಾ ಖುಷಿ ಆಗ್ಬಿಡ್ತಲ್ಲ ಲೆಕ್ಕಯ್ಯ. ನೀನು ಒಳ್ಳೆ ಕೆಲಸ ಮಾಡ್ಬೇಕು. ಆ ಗುಮಾಸ್ತ ಅವನಲ್ಲ, ಅವನ್ ಹೆಂಗೆ
ಏ ತುಂಬಾ ಒಳ್ಳೆ ಮನ್ಸ.
ಹಂಗಂತೀಯ?
ಹಾ ನಾನ್ ನೋಡಿದ್ದೀನಿ, ತುಂಬಾ ಒಳ್ಳೆ ಮನ್ಸ.
ನೆಂಡ್ರು
ಅಯ್ಯೋ ಪ್ರಾಪರ್ಟಿ ಮಗನಿ, ಇವ್ ಕಣ್ಣ ಕಲ್ವಾಗ್ಬಿಟ್ಟೆ. ನೀನ್ ಏನ್ ಏನಂದೆ ಬುದ್ಧಿ?
ಲೆಕ್ಕ ನೆಂಡ್ ಹಂಗೆ ಅಂತ. ಏಯ್ ನಿಧಾನ ಮಾತಾಡೋ, ಯಾರ ಕೇಳಿಸ್ಕೊಂಡ್ಬಿಟ್ಟಾರೋ.
ಆ ಹಾ ಅವನು ಎಂಡ್ರಂತ ಎಂಥ ಕಳ್ಳನ ಮಗ ನೋಡು. ಅಲ್ಲಿ ಇರೋದು ಈ ನೆನ್ನೆ ಮೊನ್ನೆ ಎಲ್ಲ ಹೋಯ್ತು ಹೋಯ್ತು ಅಂತ ರಾಮದಾಸನ್ ಕರ್ಕೊಂಡ್ಬಂದು ಜಾಸ್ತಿ ಹೇಳ್ತಿದ್ದೀನಿ. ಇವಾಗ ಹೋಗ್ಬಿಟ್ರೆ ಅವ್ನ್ ಲೆಕ್ಕ ಎಂಡ್ರೆ ಹಂಗ ಅವಳೆ ಅಂತ ಕೇಳ್ತಾನೆ.
ಲೆಕ್ಕಯ್ಯ ಲೆಕ್ಕಯ್ಯ ಏನಾರ ಮಾಡು,
ಏನ್ ಪಾಪ ನನ್ ಮಗ ಇವನು ಬುದ್ಧಿ. ಏನಿದು ಬೆಚ್ಚಗೈತೆ?
ಹೆಂಗಾರ ಮಾಡಿ ಕರ್ಕೊಂಬಾರ, ನೀನೇ ಕರ್ಕೊಂಬಾರೋ.
ನಾನಂತನಲ್ಲಪ್ಪ,
ಏಯ್
ನಾನು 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 ಯಪ್ಪ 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 ನಾನು ಹೆಣ್ಮಕ್ಳನ್ನೇ ಮುಡ್ಸ್ಕೊಳ್ತಲ್ಲ ಇಲ್ಲ, ನಾನೇ ಕರ್ಕೊಂಡ್ಬರುತ್ತೆ ಯಪ್ಪ.
ಮಾಡೋ, ಬಾರೋ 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 ಬಾರೋ. ಬಡ್ಡಿ ಗಿಡ್ಡಿ ಒಂದು, ಏ ಬಡ್ಡಿ ಗಿಡ್ಡಿ ಬೇಡ, ಬಾರೋ.
ನಾನು ಹೆಣ್ಮಕ್ಳು ಯಾರು ಬುದ್ಧಿ, ನಾನ್ ಮುಡ್ಸ್ಕೊಳ್ಳಲ್ಲ ಬುದ್ಧಿ.
ಏ ಇರ್ಲಿ,
ಹೆಣ್ಮಕ್ಳಿಗೂ ನಂಗೂ ಆಗ್ ಬರಲ್ಲ
ಏ ಇರ್ಲಿ, ಬಾರ ಬಾರ, ತಗೊಳ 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 ತಗೊಳ.
ಬುದ್ಧಿ.
ಹಾ ಏ ಈಗ ಬಡ್ಡಿ ಗಿಡ್ಡಿ ಏನೋ ಬೇಡ ಮಾಡ್ಕೊ, ಬಡ್ಡಿ ಏನ್ ಬೇಡ ಕಣ.
ಏ ಬೇಡ ಬಿಡಿ ಬುದ್ಧಿ, ಏ ಬೇಡ ಬಿಡಿ. ಈಸ್ಕೊಂಡು ಈಸ್ಕೊಂಡು ನನ್ನ ಮಗನ ಮುಳುಗಿಸ್ಬಿಡೋದ.
ಬಲಿ ಇದೇ ಒಂದ್
ಏನಾರ ಐಡಿಯಾ ಇದ್ರೆ ಹೇಳು.
ಬುದ್ಧಿ.
ಹಾ,
ಹೆಂಗ ಏನ್ ಐಡಿಯಾ ಹೇಳೋಣ?
ಎಲ್ಲ ನೀನೇ ತಿಳ್ಕೋಬೇಕು, ನಾವು ಏನ್ ಹೇಳಕ್ ಹುಡುಗಾಗುತ್ತಾ?
ನಮ್ಗೆ ಹೆಣ್ಮಕ್ಳು ಕಂಡ್ರೆ ಭಾರಿ ಗೌರವ, ಭಾರಿ ಪ್ರೀತಿ. ಅವ್ರು ನಮ್ ದೇವ್ರಿದ್ದಂಗೆ ಬುದ್ಧಿ. ನಾನು ಹೆಂಗ್ ಹೇಳೋಣ?
ಹೆಂಗಾರ ಮಾಡ
ನೀವು ಮುಟ್ಬೇಡ, ನಮ್ಮೊಂಥರ ಆಯ್ತದೆ.
ನೋಡ, ನೋಡ್ರಿಂದ ಏನೋ ಮನಸ್ಸು ಅಂತಾರ.
ಮಂಜಾನ ನಿಂಗೆ ಏನೋ ಐಡಿಯಾ ಏನೋ ಆಯ್ತಾ?
ಅಂತ ಕಿತ್ತೋದ ಐಡಿಯಾ ನಮ್ಗೆ ಗೊತ್ತಿಲ್ಲ ಸರ್.
ಮತ್ತೆ ಇಲ್ಲಿ ಏನೇನೋ ಬರ್ಸ್ಕೊಂಡಿದ್ಯಾ?
ಅದೇನೆ ಸೂರಜಣ್ಣ ಬರ್ಸಿರೋದು.
ಆಹಾ, ಇಲ್ಲ ಐತೆ. ನಿಜ ನಿಜನ ಸತ್ಯನ? ಮಕ ನೋಡ್ರಿ ಹಂಗೆ ಕಾಣ್ತದೆ. ಏ ಶಿವರಾಜನ, ಏನನ್ನ ಆಗ್ಲಿ ನಮ್ಮ ಯಜಮಾನ್ರು ಒಳ್ಳೇದಾಗ. ಕಾಲೆಲ್ಲ ಮುಗಿತೀವಿ, ಕೈಯೆಲ್ಲ ಮುಗಿತೀವಿ, ಒಂದ್ ಐಡಿಯಾ ಕೊಟ್ಬಿಡ್ತೀಯ. ಏನಿಲ್ಲ, ಹೆಣ್ಣು ಮಕ್ಕಳು ಹೆಂಗ್ ಪಟಾಯಿಸ್ಬೇಕು.
ಅದರಲ್ಲಿ ನಮ್ಮ ಸೂರಜನ ನಿಪುಣರು.
ಏ ಬಾರ ತಗೊಳ್ಳ, ಏನ ಒಂದ್ ಐಡಿಯಾ ಮಾಡು.
ಏ ಬೇಡ ಬಿಡ್ಬಿಡಿ, ಏ ಬೇಡ ಬಿಡಿ.
ಏ ಹಿಡ್ಕಳ ಹಿಡ್ಕಳ ಇರ್ಲಿ ಹಿಡ್ಕಳ, ಬಡ್ಡಿ ಗಿಡ್ಡಿ ಏನು ಬೇಡ ಮಡಿಕಳ.
ಏ ಒಂದ್ ಕೆಲ್ಸ ಮಾಡು ಬುದ್ಧಿ, ಅಲ್ಲಿ ಏನಾಯ್ತೆ ನೋಡು, ಇದು ನಿಂಗೆ ಕೊಟ್ಬಿಡ್ತೀನಿ, ಹೇಳು ಬಿಡು.
ಹಾ
ನಿಂಗರ್ಧ ನಂಗರ್ಧ, ನಾನು ನಾನು ಅಂತನಲ್ಲ ಅಣ್ಣ, ನಿಂಗೆ ನನ್ನ ಸ್ವಲ್ಪ ಗೊತ್ತಾಯ್ತಾ? ಮೊನ್ನೆ ಮೊನ್ನೆ ನಾಟಕದಲ್ಲಿ ನಿನ್ನ ಹೆಸರೇ ಹೇಳ್ತಾ ಇದ್ದಿದ್ದು. ಆ ಯಾಕೋ ಡೌಟ್ ಅಣ್ಣ, ಹೇಳ ನಾವು ಅಣ್ಣ, ನಿಂಗೂ ಇಪ್ಪತ್ತು ರೂಪಾಯಿ ಕೊಟ್ಬಿಡ್ತೀನಿ ಅಣ್ಣ.
ವೇದಿ.
ಹಾ ಹೇಳ್ಬಿಟ್ರು ಹೇಳ್ಬಿಟ್ರು ಬುದ್ಧಿ. ಸಿಗ ತುಂಬಾ ಹುಷಾರು ನೋಡ್ಕೊಂತ ಇರೋ ನೆಕ್ಸ್ಟ್ ನಾಟಕದಲ್ಲಿ ಇವ್ರೆ ಬುದ್ಧಿ.
ಹಾ
ಅವ್ರು ಏನ್ ಹೇಳ್ರು ಗೊತ್ತಾ? ಬಾ,
ಬಡ್ಡಿ ಮಗನೇ, ನನ್ನ ಹಿಡ್ಕೊಂಡು ಓಡಾಡಿಸ್ತಾ ಇದೀಯಾ?
ಅವರು ಏನ್ ಹೇಳಿದ್ರು ಅಂದ್ರೆ,
ಹಾ
ನೂರ್ ಜನ ಕೆಲ್ಸಕ್ಕೆ ಬರ್ತಾರಲ್ವಾ,
ಹಾ
ತೊಂಬತ್ ಜನಕ್ಕಾಗಂಗ್ ಸಂಬಳ ಎತ್ಕೊಂಡ್ ಬಂದ್ಬಿಟ್ಟು ತೊಂಬತ್ತೊಂಬತ್ ಜನ ಕೊಟ್ಬಿಟ್ಟು ಆ ಎಮ್ಮಂಗೆ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ಬಿಡ್ತೀನಿ, ನೀವು ಮನೆಗೆ ಹೋಗ್ಬಿಡು, ನಾನು ನೋಡಮ್ಮ ದುಡ್ಡಿಲ್ಲ, ನಮ್ಮ ಗೋ ಯಜಮಾನ್ರು ಮನೇಲವ್ರೆ, ಅದೇನ್ ನಿಂಗ್ ಸಂಬಳ ಕೊಡ್ಬೇಕು ಅಲ್ಲೇ ಕೊಟ್ಟು ಬಿಡ್ತಾರೆ ಅಂತ ಹೇಳಿ ಮನೆ ಒಳಗೆ ಕಳಿಸಿಬಿಟ್ಟು ಬಾಗ್ಲ
ಹಾ ಹಾ ಆ ಲೆಕ್ಕಯ್ಯ ಈಗ ಒಪ್ಪಣ ಕಣ ನೀನು. ಒಳ್ಳೆ ಮನೆ ಐಡಿಯಾನೇ ಮಡಗಿದ್ಯಾ, ಒಳ್ಳೆ ಮನೆ ಹಾಳ ಐಡಿಯಾ.
ಬುದ್ಧಿ. ನೀ ನಮ್ಮ ಮನೆ ದೇವ್ರ ಬುದ್ಧಿ ನೀವು.
ಆ ಒಳ್ಳೆ ಮನೆ ಹಾಳ ಐಡಿಯಾ ಮಡಗಿದ್ಯಾ.
ಬುದ್ಧಿ ನಿಮ್ಮ ಹತ್ರ ಇದ್ದು ಅದೊಂದು ಕೆಟ್ಟ ಬುದ್ಧಿ ಕಲ್ತ್ಕೊಳ್ಳಿಲ್ಲ ಅಂತಂದ್ರೆ ನನ್ನಂತ ಒಳ್ಳೆ ಮನ್ಸ.
ಏ ಹೇಳ್ದಂಗ್ ಮಾಡ, ಹೇಳ್ದಂಗ್ ಮಾಡ.
ಬುದ್ಧಿ, ನಿಮ್ಮನ್ನ ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ನೀವಿಲ್ಲ ಬಿಡಿ, ಮುಳುಗಿಸ್ಬಿಡ್ತೀನಿ.
ಏ ಆಯ್ತು, ಜೊತೆ ನೀನು ಬತ್ತೀಯಲ್ವಾ?
ಇಲ್ಲ ನಾನ್ ಬರಲ್ಲ.
ನಾನು ಹೋಗ್ಬೇಕಾದ್ರೆ ಜೊತೆ ನಿನ್ನೆ ಎಳ್ಕೊ ಹೋಗ್ತೀನಿ.
ಇಲ್ಲ ಅಯ್ಯೋ ಬುದ್ಧಿ, ಇಲ್ಲ ಬುದ್ಧಿ, ಹಂಗ್ ಹಂಗ್ ಮಾಡ ನಡಿ ಬುದ್ಧಿ.
ಹಾ, ಇವಾಗ ಹೇಳ್ದಲ್ಲ ಮಾಡೋಣ ಬಾ.
ಹ್ಮ್ ಬನ್ನಿ ಬನ್ನಿ ಹೋಗ್ಬಿಡೋಣ. ಎಲ್ಲಾರ್ಗೂ ತೊಂಬತ್ತೊಂಬತ್ತು ಜನಕ್ಕೆ ದುಡ್ಡು ಸಂಬಳ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಇವಾಗ ಇವಾಗದೇ ಐಡಿಯಾ ಓಡಿಸ್ಬೇಕಾಗಿದೆ. ಆ ಹಿಡ್ಕೊಂಡ ಎಮ್ಮೆ ಏನು ಹೊಡೆದ್ಬಿಟ್ರೆ ಏನ್ ಮಾಡೋಣ ನಾನು? ಅನ್ಯಾಯವಾಗಿ ಗುರ್ತು ತಿನ್ಬೇಕಾಯ್ತದಲ್ಲ. ಇರ್ಲಿ,
ಪೂಜ್ಯರೇ, ಹಣವನ್ನು ಕೊಡುವರಾಗಿ.
ನಾನ್ ನಿಂಗ್ ಕೊಟ್ಬಿಟ್ಟೆ ಅಲ್ವಾ, ನಿಂಗ್ ಕೊಟ್ಬಿಟ್ಟೆ ಅಲ್ವಾ, ಇವಾಗ ತಾನೇ ಸಂಬಳ ಕೊಟ್ಬಿಟ್ಟೆ ಕಣಮ್ಮ. ಅವ್ರ ಮನೇಲಿ ಏನೋ ಅವ್ರ ಹೆಂಗಸ್ರು ಎಲ್ಲ ಕರ್ಕೊಂಡೋಗ್ಬೇಕಾಗಿತ್ತಂತೆ, ಅದಕ್ಕೆ ಅವ್ರ ಕೈ ಕೊಟ್ಬಿಟ್ಟೆ. ಇಲ್ಲಿಗೆ ಮುಗ್ದೋಗ್ಬಿಡ್ತು ನನ್ನ ತಾಯಿ. ನಮ್ಗೆ ಹೆಣ್ಮಕ್ಳು ಕಂಡ್ರೆ ಬಹಳ ಗೌರವ ಕಣವ. ನೀನ್ ಸಂಬಳ ಕೊಡ್ದಂಗೆಪ್ಪ, ನೀನ್ ನೀನ್ ಬುದ್ಧಿ ಬರೋದು ನಿಂಗೆ ಇಸ್ಕೊಂಬಿಟ್ಟಲ್ಲ. ಆ ಪಾಪ ಮಗ ಹೆಂಗ್ ಅಳುತ್ತ, ಥೂ ಯಪ್ಪ ಕಣ್ಣಲ್ಲಿ ಏನ್ ಮಾಡೋ ಇವಾಗ ಆತು. ಗಂಡಸು ಕೊಟ್ಬಿಟ್ಟು ಹೆಂಗಸು ಕೊಡ್ದಂಗ್ ಮಾಡಿದೀನಲ್ಲ ಮರ ನಾನು. ಹೆಂಗಸ್ರಿಗೆ ಫಸ್ಟ್ ಕೊಡ್ಬೇಕು ಸಂಬಳ ನಿನ್ ಮೇಲೆ. ಇವತ್ತು ಕಲ್ತ್ಕೊಂಡಿದೀನಿ. ಇವಾಗ ತಾಯಿ ನೋಡು, ಬೇಜಾರು ಮಾಡ್ಕೊಂಬೇಡ, ಆಮೇಲೆ ನನ್ ಬೈಕೊಂಬೇಡ ಪಾಪಟಿ ಮಗ ಅಂತ, ಆಯ್ತಾ? ಇವಾಗ ತಾನೇ ಕೊಟ್ಬಿಟ್ಟೆ, ಎಲ್ಲ ಖಾಲಿ ಆಗ್ಬಿಟ್ಟು ನನ್ನ ತಾಯಿ. ಮನೇಲಿ ನಮ್ಮ ಯಜಮಾನ್ರು ಅವರೇ ನಿಂಗೆ ಸ್ವಲ್ಪ ಏನೋ ಜಾಸ್ತಿ ಕೊಡ್ಬೇಕು ಅಂತಿದ್ರು ಕಣವ್ವ. ಬಡವ್ರ ಮಕ್ಳು ಎರಡ್ ಬೇರೆ ಮಕ್ಳ ಅಂತ ನೀವು ಬಡವ್ರು ಅಂತಲ್ಲ, ಜಾಸ್ತಿ ಕೊಡ್ಬೇಕು ಅಂತಿದ್ರು. ಆ ಮನೆಗೆ ಹೋಗಿ ಇಸ್ಕೊಂಬವ ಬಾ, ನನ್ ನನ್ನ ಹಿಂದೆಗಡೆ ಬಾ, ಹಾ ಮಂತವ್ ಬಿಡ್ತೀನಿ, ಆ ಕೊಡ್ತಾರೆ ಆಯ್ತಾ? ಹ?